ನೆಲಮಂಗಲದ bengaluru ಗ್ರಾಮಾಂತರದ ಸೋಲದೇವನಹಳ್ಳಿಯಲ್ಲಿ ಸ್ವತಃ ಕೆಲಸಕ್ಕೆ ಇಳಿದು ಭತ್ತದ ಬೆಳೆಯನ್ನು ಕಟಾವು ಮಾಡಿದ ವಿನೋದ್ರಾಜ್ ಅವರು, ಮೊನ್ನೆ ನಾಟಿ ಮಾಡಿದ ಬೆಳೆ ಇಂದು ಕೊಯ್ಲಿಗೆ ಬಂದಿದ್ದು, ಪ್ರತಿಯೊಂದು ತೆನೆಯಲ್ಲೂ ಡಾಕ್ಟರ್ ಎಂ ಲೀಲಾವತಿ ಅವರ ಆಶೀರ್ವಾದವಿದೆ ಎಂದು ಸಂತೋಷದಿಂದ ಹೇಳಿದರು.
ಮೊನ್ನೆ ಒಟ್ಲು ಬಿಟ್ಟು ನಾಟಿ ಮಾಡಿದ್ವಿ, ಇವತ್ತು ಕೊಯ್ಲು ಕೊಯ್ತಾ ಇದೀವಿ. ಈಗ ಹೇಳಕ್ ಹೋದ್ರೆ ನಿಜವಾಗ್ಲೂ ನಮ್ಮ ತಾಯಿಯವರ ಆಶೀರ್ವಾದ, ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಇದು ಬೆಳೆದು ನಿಂತಿದೆ. ಡಾಕ್ಟರ್ ಎಂ ಲೀಲಾವತಿ ಅವರು ಒಂದೊಂದು ತೆನೆನಲ್ಲೂ ನಾನು ಇದೀನಿ ಅಂತ ಹೇಳ್ತಾರೆ ನಮ್ಮಮ್ಮ. ಅದೇ ಈ ಭೂಮಿ ತಾಯಿ ಮಹಿಮೆ, ಡಾಕ್ಟರ್ ಎಂ ಲೀಲಾವತಿ ಅವ್ರ ಮಹಿಮೆ. ಭೂಮಿ ತೂಕದ ವ್ಯಕ್ತಿ ಅಂತಂತ ಹೇಳ್ತಾರಲ್ಲ, ನಾನಲ್ಲ, ಅದು ನಮ್ಮಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ. ಉಳಿದವ್ರು ಅದೇನ್ ಮಾಡಿದ್ರು ಭಗವಂತನಿಗೆ ಗೊತ್ತು. ನೋಡ್ರಿ, ಕಷ್ಟಪಟ್ಟು ಮಾಡೋದೇ ಕೆಲಸ. ಬೇರೆ ಗುಡಿಸ್ ತಗೊಳ್ರಿ ಅಂತ ಹೇಳ್ತಾರೆ, ಒಣಗ್ಸೋದು ನಾವ್ ಹೇಳ್ತೀವಿ ಅದನ್ನ. ಅದನ್ನು ನೋಡ್ರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡ್ರಿ, ಗೊತ್ತಾಗತ್ತೆ. ಅಕ್ಕರೆ ನಾವು ಬಿಡಬಾರ್ದು ಯಾವತ್ತು. ಮಳೆ ಬಂದಿರತ್ತೆ, ಭತ್ತ ಪೈರು ಮಲಗ್ಬಿಟ್ಟಿರತ್ತೆ, ಅಂತ ಸಮಯದಲ್ಲಿ ಹಿಂಗ್ ಬಿದ್ದೋಗಿರತ್ತೆ. ಈ ಬಿದ್ದೋಗಿರೋದನ್ನ ಕೂಡ ನಾವು ವೇಸ್ಟ್ ಮಾಡಬಾರ್ದು. ಇದನ್ನ ಗುಡಿಸ್ಕೊಂಡು ಕ್ಲೀನಾಗಿ ಗುಡ್ಡೆ ಹಾಕೊಂಡು ಮನೆಗೆ ಸೇರ್ಸ್ಕೊಳ್ಳೋದು ನೋಡ್ಬೇಕು. ಅದನ್ನ ಬಂದಷ್ಟು ಬರ್ಲಿ, ಅದು ಬಿಡಬಾರ್ದು. ಇದಾನ್ ಪಾಠ ಇನ್ಮೇಲೆ ನಮ್ಗೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.